ನಮಸ್ಕಾರ, Hello Karnataka ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ರಹಸ್ಯಮಯ ಶವಹೂತು ಪ್ರಕರಣದ ಸಂಪೂರ್ಣ ಕಥೆಯನ್ನು ಆರಂಭದಿಂದ ಇಂದಿನ ತನಿಖೆಯ ತನಕ ನಿಮಗೆ ತರುತ್ತಿದ್ದೇವೆ. ವಿಡಿಯೋ ಕೊನೆವರೆಗೆ ನೋಡಿ, ಏಕೆಂದರೆ ನೀವು ಕೇಳಲಿರುವ ಸತ್ಯ ಕೇವಲ ಸುದ್ದಿಯಲ್ಲ, ಅದು ಇತಿಹಾಸದಲ್ಲೇ ಒಂದು ಆಘಾತಕಾರಿ ಘಟನೆ. ಪಶ್ಚಿಮ ಘಟ್ಟದ ಹಸಿರು ಬೆಟ್ಟಗಳಲ್ಲಿ ನೆಲೆಗೊಂಡಿರುವ dharmasthala ಲಕ್ಷಾಂತರ ಭಕ್ತರ ನಂಬಿಕೆಯ ತೀರ್ಥಕ್ಷೇತ್ರ. ದೇವಾಲಯದ ಘಂಟೆ ಶಬ್ದ, ನೇತ್ರಾವತಿ ನದಿಯ ಹರಿವು ಮನಸ್ಸಿಗೆ ಶಾಂತಿ ನೀಡುವ ಸ್ಥಳ. ಆದರೆ ಪವಿತ್ರ ನೆಲದೊಳಗೆ ಅಡಗಿರುವ ಕತ್ತಲೆಯ ಕಥೆಯನ್ನು ಯಾರೂ ಊಹಿಸಿರಲಿಲ್ಲ. ಕೆಲ ತಿಂಗಳ ಹಿಂದೆ SITಗೆ ಬಂದ ಅನಾಮಿಕ ದೂರು, ವರ್ಷಗಳ ಹಿಂದೆ ಶವಗಳನ್ನು ಗುಪ್ತವಾಗಿ ಹೂತು ಹಾಕಲಾಗಿದೆ, ನಾನು ಸ್ವತಃ ನೋಡಿದ್ದೇನೆ. ಮೊದಲಿಗೆ ಯಾರೂ ನಂಬಲಿಲ್ಲ. ಆದರೆ ದೂರುದಾರ ತೋರಿಸಿದ ಸ್ಥಳದಲ್ಲಿ ನೆಲ ತೋಡಿದಾಗ ಹಳೆಯ ಎಲುಬುಗಳು ಪತ್ತೆ. ಆ ಕ್ಷಣದಿಂದಲೇ ಊರು ತತ್ತರಿಸಿತು. ತನಿಖೆ ನಡೆಯುತ್ತಿದ್ದಂತೆಯೇ ಇನ್ನಿಬ್ಬರು ಸಾಕ್ಷಿದಾರರು ಮುಂದೆ ಬಂದರು. ಅವರು ಹೇಳಿದರು, ನಾವು ಕಣ್ಣಾರೆ ನೋಡಿದ್ದೇವೆ. ಜನರಿಗೆ ಕಾಣದಂತೆ ರಾತ್ರಿ ಹೊತ್ತು, ಕೆಲವೊಮ್ಮೆ ಮಳೆಯಲ್ಲೂ ಶವಗಳನ್ನು ನೆಲದೊಳಗೆ ಹೂತು ಹಾಕಲಾಗಿದೆ. ಈ ಹೇಳಿಕೆಗಳಿಂದ ಪ್ರಕರಣ ಇನ್ನಷ್ಟು ಗಂಭೀರವಾಯಿತು. ಪ್ರಣಬ್ ಮೊಹಂತಿ ನೇತೃತ್ವದ SIT ತಂಡ ತಕ್ಷಣ ಧರ್ಮಸ್ಥಳದ ಹಲವು ಸ್ಥಳಗಳಲ್ಲಿ ಶೋಧ ಪ್ರಾರಂಭಿಸಿತು. 15 ಪಾಯಿಂಟ್ಗಳಲ್ಲಿ ಶೋಧ ನಡೆಯುತ್ತಿದ್ದರೂ ಹೊಸ ಸಾಕ್ಷಿದಾರರ ಮಾಹಿತಿಯಿಂದಾಗಿ ಇನ್ನಷ್ಟು ಸ್ಥಳಗಳನ್ನು ಸೇರಿಸಲಾಯಿತು. ಇನ್ನು 13ನೇ ಪಾಯಿಂಟ್ನಲ್ಲಿ ಜಿಪಿಆರ್ ಗ್ರೌಂಡ್ ಪೆನಿಟ್ರೇಟಿಂಗ್ ರೇಡಾರ್ ಯಂತ್ರ ಬಳಸಿ ನೆಲದೊಳಗಿನ ಅಸ್ಥಿ ಅವಶೇಷಗಳನ್ನು ಪತ್ತೆಹಚ್ಚಲು ತೀರ್ಮಾನಿಸಲಾಗಿದೆ. ಧರ್ಮಸ್ಥಳದ ರಸ್ತೆಗಳಲ್ಲಿ, ದೇವಾಲಯದ ಬಾಗಿಲಲ್ಲಿ, ಕಾಫಿ ಅಂಗಡಿಗಳಲ್ಲಿ ಎಲ್ಲೆಡೆ ಇದೇ ಚರ್ಚೆ. ನಾವು ಇಲ್ಲಿ ವರ್ಷಗಳಿಂದ ಇದ್ದು ಇಷ್ಟು ದೊಡ್ಡ ರಹಸ್ಯ ನಮ್ಮ ಕಣ್ಣ ಮುಂದೆ ನಡೆಯುತ್ತಿರೋದು ಹೇಗೆ? ಒಂದೆಡೆ ಭಯ, ಇನ್ನೊಂದೆಡೆ ಸತ್ಯ ತಿಳಿಯುವ ಆಸೆ. ಗೃಹ ಸಚಿವ ಪರಮೇಶ್ವರ್ ಮತ್ತು ಸಿಎಂ ಸಿದ್ದರಾಮಯ್ಯ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರೇ ಇರಲಿ ತಪ್ಪಿತಸ್ಥರಿಗೆ ಕಾನೂನುಬದ್ಧ ಶಿಕ್ಷೆ ತಪ್ಪದು. ಇದು ರಾಜಕೀಯಕ್ಕೂ ತಾಕಿದ ಘಟನೆ ಆಗಿರುವುದರಿಂದ ಎಲ್ಲರ ದೃಷ್ಟಿಯೂ ಇದರತ್ತ ತಿರುಗಿದೆ. ತನಿಖೆ 9ನೇ ದಿನಕ್ಕೆ ಕಾಲಿಟ್ಟಿದೆ. ಹೊಸ ಸುಳಿವುಗಳು ದೊರಕುತ್ತಿವೆ, ಆದರೆ ಮುಖ್ಯ ಪ್ರಶ್ನೆಗಳು ಇನ್ನೂ ಬಿಚ್ಚಿಲ್ಲ. ಶವಗಳ ಮೂಲ ಯಾರು? ಹೂತು ಹಾಕಲು ಕಾರಣವೇನು? ಇದರಲ್ಲಿ ಭಾಗಿಯಾದವರು ಎಷ್ಟು ಮಂದಿ? ಧರ್ಮಸ್ಥಳದ ಪವಿತ್ರ ನೆಲದೊಳಗೆ ಅಡಗಿರುವ ಈ ಕತ್ತಲೆಯ ಅಧ್ಯಾಯ ಇನ್ನೂ ಸಂಪೂರ್ಣ ಬಯಲಾಗಿಲ್ಲ. ಮುಂದಿನ ಕೆಲವು ದಿನಗಳಲ್ಲಿ ಸತ್ಯ ಹೊರಬರುತ್ತದೆ. ಇದರ ಅಪ್ಡೇಟ್ಸ್ ನಿಮಗೆ ತಲುಪಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.